ನನ್ನ ಹೆಸರು ಲವ ಅಂತಂತಂದು. ನನ್ನ ಅತ್ತೆಯವರಾದ ಲಕ್ಷ್ಮಮ್ಮನವರು 24/5/2023ರಂದು ಮುಳಬಾಗಿಲಿನ ಕೋರ್ಟ್ ಆವರಣದಿಂದ ಕಾಣೆಯಾಗಿರುತ್ತಾರೆ. ಇವರನ್ನು ನಾನು ಸದಾ ಈ 1.5 ವರ್ಷದಿಂದ ನಾನು ಇವರನ್ನು ಹುಡುಕುತ್ತಾ ಇದ್ದೇನೆ. ಇವರ ಬಗ್ಗೆ ನನಗೆ ಎಲ್ಲಿ ಸುಳಿವು ಸಿಕ್ಕಿಲ್ಲ. ಇವರು ಒಂದು ವೇಳೆ ಯಾರಿಗಾದರೂ ಕಾಣಿಸಿದ ಪಕ್ಷದಲ್ಲಿ ಅವರೇನಾದರೂ ಸಿಕ್ಕಿ ನಮಗೆ ಹುಡುಕಿಕೊಟ್ರೆ ಅವರಿಗೆ 50,000 ರೂಗಳನ್ನು ಕೊಡುತ್ತೇನೆ. ನನ್ನ ಮೊಬೈಲ್ನ ಸಂಖ್ಯೆ ಬಂದು 9945035072, 789289552.
ಹೇಳಿ ಸರ್, ಇದು ಎಷ್ಟು ದಿವಸ ಆಯಿತು ಕಾಣಿಯಾಗಿ?
ಇದು ಇವರು ಕಾಣೆಯಾಗಿ ಸುಮಾರು 1.5 ವರ್ಷ ಆಗಿದೆ.
1.5 ವರ್ಷ. ಎಲ್ಲಿಂದ ಎಲ್ಲಿ ಗೊತ್ತಾಗ್ತದೆ ಕಾಣಿಯಾಗಿದ್ದು?
ಇವರು ಮುಳಬಾಗಿಲು ಕೋರ್ಟ್ ಆವರಣದಿಂದ ಕಾಣೆಯಾಗಿದ್ದಾರೆ. ರೇಷನ್ಗೆ ಅಂತ ಹೇಳ್ಬಿಟ್ಟು ನಾವು ಮುಳಬಾಗಿಲಿಗೆ ಹೋದಾಗ ರೇಷನ್ ಇದರಲ್ಲಿ ನಾವು ತಂಬನ್ನು ಕೊಟ್ಟಿದ್ದಾರೆ. ಆ ತಂಬು ಕೊಟ್ಟ ನಂತರ ಅವ್ರು ಏನಾಗಿದ್ದಾರೆ, ಮನೆಗೆ ಬರದೆ ಅಲ್ಲಿಂದ ಕಾಣೆ ಆಗ್ಬಿಟ್ಟಿದ್ದಾರೆ ಸರ್.
ಅಲ್ಲ, ಏನಾದರೂ ಅವ್ರಿಗೆ ಏನಾದ್ರು ಕಾಯಿಲೆ ಆ ಥರ ಏನಾಯ್ತಾ?
ಅವರಿಗೆ ಅಪಘಾತ ಆಗಿ 2014ರಲ್ಲಿ ಅಪಘಾತ ಆಗಿದೆ.
ಹಾಂ
ಅವ್ರ ತಲೆ ಒಂದು ಬದಿಗೆ ಏನಾಗಿದೆ, ತುಂಬಾ ಗಾಯದ ಪೆಟ್ಟಾಗಿದೆ.
ಹಾಂ ಹಾಂ.
ಅದರಿಂದ ಅವ್ರಿಗೆ ಮಾತೂ ಬರೋದಿಲ್ಲ. ಅವ್ರ ಹೆಸರು ಲಕ್ಷ್ಮಮ್ಮ ಅಂತಂತಂದು. ಅವರು ಒಂದು 4-5 ಮಾತನ್ನ ಮಾತಾಡ್ತಾರೆ, ಮಾತು ಬರೋದಿಲ್ಲ ಸರ್ ಅವರಿಗೆ.
ಅವರ ಸಂಬಂಧ ಎಷ್ಟು ಜನ ಮಕ್ಕಳು ಅವ್ರಿಗೆ?
ಅವರಿಗೆ ಒಬ್ಬಳೇ ಮಗಳು ಪ್ರಮೀಳಾ ಅಂತಂತಂದ್ಬಿಟ್ಟು, ಪ್ರಮೀಳಾ ಆರ್ ಅವರು ನನ್ನ ಪತ್ನಿ, ನನ್ನ ಧರ್ಮ ಪತ್ನಿ, ನಾವು ಅವರ ಅಳಿಯ.
ಅವರ ನಿಮ್ಮ ಮಿಸ್ಸಸ್ ಪತ್ನಿ, ನೀವು ಅವ್ರ ಅಳಿಯ.
ಹ್ಞೂ ಸರ್.
ಮೂಲತಃ ಅವರು ಇದ್ರಲ್ಲೇನಾ
ಮೂಲತಃ ಅವರು ನಾನು ಚಿಂತಾಮಣಿಯಲ್ಲಿ ಸಾಕೊಂಡಿದ್ದೆ. ಅವ್ರ ಮನೆಗೆ ಹೋದಾಗ ಅಲ್ಲೇನಾಯ್ತು ಅಂದ್ರೆ ರೇಷನ್ ಕಾರ್ಡ್, ರೇಷನ್ ತಗೊಳ್ಳೋವಾಗ ಅಲ್ಲಿಂದ ಅವ್ರು ಏನಾಗಿದ್ದಾರೆ, ಕಾಣೆ ಆಗ್ಬಿಟ್ಟಿದ್ದಾರೆ ಸರ್. 24/5/2023ರಲ್ಲಿ ಕಾಣೆ ಆಗಿರೋ ಸರ್ ಅವರು.
ಕಾಣಿಯಾಗಿರೋದು.
ಹ್ಞೂ ಸರ್.
ಅಂದ್ರೆ ಇದೇನಾದ್ರು ಕಂಡಿದ ತಕ್ಷಣ ನಿಮಗೆ ತಿಳಿಸ್ಬೇಕು ಅಂತ ಹೇಳ್ತಾರೆ.
ಇದು ಕಂಡ ತಕ್ಷಣ ನನಗಾಗಲೇ ಅಥವಾ ಮುಳಬಾಗಿಲು ಪೊಲೀಸ್ ಸ್ಟೇಷನ್ಗಾಗಲೇ ವರದಿಯನ್ನು ಮಾಡ್ಬೋದು ಸರ್. ಅದರಲ್ಲಿ ಎಲ್ಲೇ ಪೊಲೀಸ್ ಸ್ಟೇಷನ್ ಆದರೂ ವರದಿ ಮಾಡಿದ್ರೆ ನನಗೆ ಸಿಗುತ್ತೆ ಸರ್.
ಎಲ್ಲೇ ಪೊಲೀಸ್ ಸ್ಟೇಷನ್ ಆದ್ರೂ ವರದಿ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಾ ಏನೇ?
ಎಲ್ಲ ಸರ್, FIR copy ಕೂಡ ಆಗಿದೆ ಸರ್.
ಓಕೆ,
ಇಲ್ಲೆಲ್ಲ ಮಾಹಿತಿ ಇದೆ ನೋಡಿ ಸರ್. ಪೊಲೀಸ್ ಠಾಣೆ ಮಾಹಿತಿನೇ ಇದೆ, ಎಲ್ಲ FIR copy ಕೂಡ ಆಗಿದೆ ಸರ್. ಹ್ಞೂ ಸರ್.
ಅಂದರೆ ಹುಡುಕಿ ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ಈಗ.
ಹುಡುಕಿ ಕೊಡ್ಬೇಕಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
ಅದು ಅದಂಗಂತ.
ನಾನು ಈ ಸರ್ಕಾರಿ ನೌಕರರ ಸಮಾವೇಶದಲ್ಲಿ ಬಂದು ನಮ್ಮ ಅತ್ತೆಯನ್ನು ಹುಡುಕಿಕೊಡೋದ ಸಲುವಾಗಿ ಎಲ್ಲ ಕಡೆಯೂ ಬ್ಯಾನರನ್ನು ಕೊಟ್ಟಿದ್ದೇನೆ. ಮತ್ತು ಅನೇಕ ತಾಲೂಕು ಪದಾಧಿಕಾರಿಗಳಿಗೆ ಭಾವಚಿತ್ರದ ಮೂಲಕ ನಾನು ನಮ್ಮ ಅತ್ತೆಯವರನ್ನು ಹುಡುಕಿ ಕೊಡಿ ಅಂತೇಳಿ ಕಳಕಳಿಯಿಂದ ಮನವಿ ಕೂಡ ಸಹ ಮಾಡಿಕೊಂಡಿದ್ದೇನೆ sir.
Okay sir, thank you.